ರವಿ ಮೀನಾಳಿಗೆ ಮಾಡಿರುವ ನಂಬಿಕೆ ದ್ರೋಹದ ಕೆಲಸಕ್ಕೆ ಈಗ ಸೂರ್ಯ ಅವರು ನೀನು ಮುಖನೇ ತೋರಿಸ್ಬೇಡ ಮೀನಾ ಅಂತ ಹೇಳಿ ಅವರನ್ನು ಕೈ ಹಿಡಿದು ಹೊರಗಡೆ ಹಾಕಿದ್ದಾರೆ. ಆದರೆ ಅವನು ಅಲ್ಲಿಗೆ ಮನೆಗೆ ಬರೋದು ಬಿಟ್ಟು ಗೆಸ್ಟ್ ಹೌಸಿಗೆ ಹೋಗಿದ್ದಾನೆ. ಗೆಸ್ಟ್ ಹೌಸಿಗೆ ಮೀನಾ ಮದುವೆಗೆ ಸಾಕ್ಷಿಯಾಗಿ ಸಹಿ ಮಾಡಿದ್ದನ್ನು ಪೊಲೀಸವರು ತೋರಿಸಿದಾಗ ಶಾಕ್ ಆಗ್ತಾರೆ ಸೂರ್ಯ ಅವರು. ಶಾಕ್ ಆದಾಗ ಇವಳು ಈ ಥರ ಮಾಡೋಕ್ಕೆ ಸಾಧ್ಯನಾ, ಇವಳು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಪೊಲೀಸ್ ಅವರಿಗೆ ಸೂರ್ಯ ಅವರು ಹೇಳಿರ್ತಾರೆ. ಏಯ್ ರಂಗನಾಥ, ನೋಡ್ದೇನು ಮಕ್ಕಳನ್ನ ಹೇಗೆ ಬೆಳೆಸಿದ್ಯಾ ಅಂತ ಹೇಳ್ತಾ ಇದ್ದೀಯಲ್ಲ, ನೋಡ್ದೇನು ಹೇಗಿದ್ದಾರೆ ಈಗ ಅಂತ. ಆಗ ಸೂರ್ಯ ಅವರು ಹೇಳ್ತಾರೆ, ನಮ್ಮಪ್ಪ ಏನು ತಪ್ಪು ಮಾಡ್ದ ಅಂತಾನೆ ಈ ಶಿಕ್ಷೆ ಕೊಡಿಸಿದೆ ನೀನು, ಇನ್ನು ಮುಂದೆ ನನಗೆ ಮುಖ ತೋರಿಸ್ಬೇಡ, ನನ್ನ ಫ್ಯಾಮಿಲಿನ ಹೇಗೆ ಕಾಪಾಡ್ಕೊಳ್ಬೇಕು ಅಂತ ನನಗೆ ಗೊತ್ತಿದೆ ಅಂತ ಹೇಳಿ ಸೂರ್ಯ ಅವರು ಮೀನಾನ ಪೊಲೀಸ್ ಸ್ಟೇಷನಿಂದ ಹೊರಗಡೆ ಹಾಕ್ಬಿಡ್ತಾರೆ. ಇನ್ನೇನು ಯಾವತ್ತೂ ನನಗೆ ಮುಖ ತೋರಿಸ್ಬೇಡ ಅಂತ ಹೇಳ್ತಾರೆ. ಆ ರವ್ಯ ರವ್ಯ ಮಾಡಿದ್ದು ಕೆಲಸಕ್ಕೆ ಪಾಪ ಮೀನಾ ಕುಟುಂಬನೇ ರೋಡಿಗೆ ಬರೋ ಪರಿಸ್ಥಿತಿ ಆಯಿತು. ಅವ ಈಗ ಗೆಸ್ಟ್ ಹೌಸಿಗೆ ಆರಾಮಾಗಿರ್ತಾನೆ ಈಗ. ಅಪ್ಪ ನಿಂಗೇನು ಬೇಕು ತಗೋಪ್ಪ ಹೇಳಪ್ಪ ಅಂತ ಅಂದಾಗ ನನಗೆ ಒಂದು ತೊಟ್ಟು ವಿಷ ತಂದು ಕೊಟ್ಬಿಡಪ್ಪ ಅಂತ ಹೇಳ್ತಾರೆ ರಂಗನಾಥ್ ಅವರು. ninadena ಧಾರಾವಾಹಿಯಲ್ಲಿ ವೇದ ಅವರು ಹೇಳ್ತಾರೆ, ಅಮ್ಮ ನನಗೆ ಯಾಕೋ ಗೊತ್ತಿಲ್ಲ ಅಮ್ಮ, ಗಂಡ ಅಂತ ನನಗೆ ಏನು ಭಾವನೆನೇ ಬರ್ತಾ ಇಲ್ಲಮ್ಮ, ನೀವು ನೀವೇ ನನಗೆ ಖುದ್ದಾಗಿ ಒಪ್ಪಿಸೋ ರೀತಿ ಇದೆ ಅಮ್ಮ ನೀವು ಹೇಳ್ತಾ ಇರೋದು. ಕನಸು ಇಲ್ಲದೆ ಬದುಕ್ಬೋದಮ್ಮ, ಆದರೆ ನೆನಪು ಇಲ್ಲದೆ ಬದುಕೋಕ್ಕಾಗೋದಿಲ್ಲ ಅಮ್ಮ. ನನಗೆ ಆಕ್ಸಿಡೆಂಟ್ ಆದಾಗಲೇ ನಾನು ಸತ್ತೋಗ್ಬಿಡ್ಬೇಕಿತ್ತಮ್ಮ, ನಾನು ಸತ್ತೋಗ್ಬಿಡ್ಬೇಕಿತ್ತು ಅಂದಾಗ ಜಯಮ್ಮ ಅವರು ಅವರು ವೇದ ಅವರ ಬಾಯಿ ಮೇಲೆ ಕೈಯನ್ನು ಇಡ್ತಾರೆ. ಇಲ್ಲಿ ಕಾವೇರಿ ಕನ್ನಡ ಮೀಡಿಯಮದಲ್ಲಿ ವೃಂದ ಕಾವೇರಿಗೆ ಕೆನ್ನೆಗೆ ಹೊಡೆದಾಗ ತಾಳಿ ಕಾಣುತ್ತೆ. ತಾಳಿ ಕಂಡಾಗ ಶಾಕ್ ಆಗ್ತಾಳೆ ವೃಂದ. ಏಯ್ ಏನೇ ಇದು, ಯಾರೇ ಕಟ್ಟಿದ್ದು ನಿನಗೆ ತಾಳಿ ಅಂತ ಕೇಳ್ತಾರೆ. ಇವೆಲ್ಲವೂ ಶನಿವಾರ ಆಗಸ್ಟ್ ಹದಿನೇಳರ ಸಂಚಿಕೆಯಲ್ಲಿ.